ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಕ್ಕರೆನಾಡು ಕೆಂಪ ಯೂಟ್ಯೂಬ್ ಚಾನಲ್. ಇವತ್ತು ಸಿಕ್ಕಾಪಟ್ಟೆ ಕೆಲಸ, ಅಂದರೆ ಮನೆ ಇದು ಮಾಡ್ತಾರೆ, ಎಲೆಕ್ಟ್ರಿಕ್ ವರ್ಕ್ ಮಾಡ್ತಾವ್ರೆ. ಅದಕ್ಕೆ ಅಡುಗೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾವಳೆ. ಬಾತ್ ಮಾಡು ಅಂತಂದೆ, ಅದೇನೋ ಟೊಮೊಟೊ ಗೊಜ್ಜು ದಬ್ಬಾಕ್ತೀನಿ ಅಂತ ಅಂತಿದ್ಲು. ಬೇಡ, ಬಾತ್ ಮಾಡು ಟೇಸ್ಟಾಗಿ ಚೆನ್ನಾಗಿ ಅಂತೇಳೀನಿ. ಅದಕ್ಕೂ ಗಿಂಜಾಡ್ತಾ ಇದ್ಲು. ಆಮೇಲೆ ನಮ್ಮೂರಲ್ಲಿ ಗಣಪತಿ ಕೂರಿಸಿರೋದು ಎರಡು ಕಡೆ ಗಣಪತಿ ಕೂರಿಸಿದ್ದಾರೆ. ಅದರ ಮತ್ತು ತೋರಮ್ಮ ಹೊಲ್ತಾವು ಕೆಲಸ ಬಿದ್ದವೆ, ತರಗ್ ಬಾಯ್ತದೆ. ಎಲೆಕ್ಟ್ರಿಕ್ ವರ್ಕ್ ಬಂದ್ಬಿಟ್ಟವ್ರೆ, ಎಲೆಕ್ಟ್ರಿಕ್ ವರ್ಕ್ ನಡೀತಾ ಇದೆ, ಗೋಡೆ ಕೊರಿಯುವಂಥದ್ದು. ಈ ಬ್ಲಾಗ್ ವಿಶೇಷ. ಕರೆಂಟ್ ಕರೆಕ್ಟಾಗಿ ವೀಡಿಯೋ ಮಾಡೋ ಸಮಯದಲ್ಲೇ ಹೊಂಟೈತದಲ್ಲೇ ಎಲ್ಲ ಹೇಳ್ಗೇಳ್ಬಿಟ್ಟಿದೆ ಹೆಂಗೋ ಕಾಣೆ.
ಹ್ಞೂ ಮಕ್ಕಳು ಏನಂತ
ಫಿಗರು ಚೆನ್ನಾಗಿ ಬಂದ್ಬಿಡ್ತದೆ ವಿಡಿಯೋದಲ್ಲಿ, ಕರೆಂಟ್ ಹೊಂಟೋಲಿ ಅಂತ.
ಹ್ಞೂ ಅದೆಲ್ಲ ಹೇಳಕ್
ಹಾಂ, ಒಂದು ಯು ಪಿ ಎಸ್ ತಂದು ಮಡಗಬೇಕು ಮೊದಲು.
ಹ್ಞೂ ಇನ್ನೇನಿಲ್ಲ, ಅದೊಂದು ಕಮ್ಮಿ ಆಗಿತ್ತು.
ವೈಫೈಗೆ ವೈ ಕರೆಂಟ್ ಹೋಯ್ತು ಅಂದರೆ ವೈಫೈ ಹೊಂಟೋಯ್ತದೆ.
ಅದಕ್ಕೆ ಇನ್ನೊಂದು ಕಮ್ಮಿ ಆಗಿತ್ತು ಅಂದೆ.
ಹಾಂ, ಅದೊಂದೊಂದು ತಗೊಬಂದು ಮಡ್ಬಿಡ್ಬೇಕು.
ಇದಕ್ಕೆ ಬೈತಿದ್ದ ಯಾಕೆ ಫ್ರಿಜ್ಜು ಅಂತ.
ಹಾಂ, ಅವತ್ತು ಮಾಡಿದ್ದಲ್ಲ ಕುಕ್ಕರ್ ಮುಚ್ಚಳು ತುಂಬ ಅನ್ನ ಆಚೆಗೆ ಸುರಿವಂಗೆ ತಪ್ಲಿಲಿ.
ತಪ್ಲಿನ್ ಮಾಡ್ತೀನಿ ಇವತ್ತು ಕಣ. ಹ್ಞೂ
ಹಾಂ, ಅದು ಏನಾರ ಎಡ್ಗೆಡ್ಬಾಟ್ ಮಾಡ್ಬಿಟ್ಟು.
ನಾನು ಕರೆಕ್ಟಾಗಿ ಮಾಡ್ತೀನಿ.
ಹಾಂ,
ನಾನು ಕುಕ್ಕರಲ್ಲಿ ಹಾಕಿಲ್ಲ, ಆಳ್ ಬಂದಾಗ
ತಪ್ಲಿಲೇ ಮಾಡೋ, ಯಾತ್ರಲ್ಲಾರ ಮಾಡೋ, ಎಡ್ಗೆಡ್ಬಾಟ್ ಥರ ಮಾಡ್ಬಿಟ್ಟು ಆಮ್ಯಾಕೆ.
ನಾನು ಮಾಡ್ಕೊಡ್ತೀನಿ ಸುಮ್ಮನೆ ಅಲ್ಲಿ.
ಹಾಂ ಹಾಂ, ಅಲ್ಲಿ ಏನು ಚೆನ್ನಾಗಿ ಮಾಡು. ಹಪ್ಳ ಹಪ್ಳ ಹಾಕು, ಒಂದು ನಾಲ್ಕು ನಾಲ್ಕು ಹಪ್ಳ ಅವ್ರಿಗೆ. ಕರುಗಳು ಕರುಗಳು ಬೇರೆ ಹುಷಾರಿಲ್ಲ, ಎರಡೂ ಜ್ವರ ಬಂದು ಮಲಗ್ಬಿಟ್ಟವೆ.
ನಾನು ಅದಕ್ಕೆ ಬಾತ್ ಮಾಡ ಆಲೆ ಬಾತು ಅಂತಿದ್ದು.
ಹಾಂ, ನಿನ್ನೆಯಿಂದ ಸಿರಪ್ ಉಯ್ತು ಸಿರಪ್ ಉಯ್ತಾವೆ, ಕರ್ಕೊಂಡೋಗಮ್ಮ ಆಸ್ಪತ್ರೆಗೆ ಅಂತಂದರೆ ಇಲ್ಲಿ ಕೆಲಸ ನಡೀತಾ ಇದೆ. ಹಾಂ ಹಾಂ, ಅದು ಹಂಗೂ ಮಾತಾಡ್ತಾ ಇದೆ ಮಾತಾಡ್ತಾ ಇದೆ ಅದು. ಪಟ ಪಟ ಮಾಡು, ಅಲ್ಲಿ ಗಣಪತಿ ಕೂರಿಸಿರೋದು ವಿಡಿಯೋ ಮಾಡ್ಕೊ ಬಂದ್ಬಿಡ್ತೀನಿ. ಆಮೇಲೆ ಇನ್ನೂ ಅಲ್ಲಿ ಗೋಡೆ ಕೊರಿಯೋದೆಲ್ಲ ಇದು ಮಾಡಬೇಕು.
ಹ್ಞೂ ಅದೇನಿಲ್ಲ, ಇನ್ನೇನಿಲ್ಲ, ಏನಾರೆ ಎಲ್ಪ್ ಮಾಡ್ಕೊಡೋದು ಅನ್ನಕ್ಕಿಲ್ಲ.
ಹಾಂ, ಅಜಾ ಚಂದಾನ್ ಅಜಾಯ್. ಹ್ಞೂ, ಎಲ್ಪ ಎಲ್ಪ ಮಾಡ್ಕೊಡ್ತೀನಿ, ಮಾಡು ಮಾಡು.
ಹ್ಞೂ ಹ್ಞೂ.
ಹಾಂ, ಎಲ್ಪ್ ಮಾಡ್ಕೊಂಡು ಇಲ್ಲಿ ಕೋಣೆ ಒಳಗೆ ಕೂತ್ಕೊಂಡಾರ ನಾನು. ಗಣಪತಿ ಕ್ರೇಜು ಸಿಕ್ಕಾಬಟ್ಟೆ ಐತೆ ಈ ವರ್ಷ ಅಂತೂ. ನಮ್ಮೂರ ಗಣಪತಿ ಕೂರಿಸಿರೋದು. ಇದಕ್ಕೆಲ್ಲ ಹುಡುಗರೆಲ್ಲ ಸಿಕ್ಕಾಬಟ್ಟೆ ಎಫರ್ಟ್ ಪ್ರತಿ ಊರುಗಳಲ್ಲೂ ಹಾಕಿ ಮಣ್ಣೊಡಿಸಿ ಈ ಥರ ಎಲ್ಲ ದಡಿ ನೆಟ್ಟಿ ತಾಟ್ ಕವುಚಿ ಅದಕ್ಕೆ ಮೊಟ್ಟೆಗರಿ ತಂದು ಕಡ್ದು ಹಾಕಿ ಸ್ಕೂಲ್ ಮನೆ ದೇವಸ್ಥಾನ ಇಲ್ಲಿ ಆವರಣದಲ್ಲಿ ದೇವರಳ್ಳಿ ಮರ ಪರಾಂತಮ್ಮನ ಗುಡಿ ಇಲ್ಲಿ ಕೂರಿಸಿರುವಂಥದ್ದು. ಇನ್ನು ಏನೋ ಮಾಡ್ತಾವ್ರೆ. ಇದೇ ನಮ್ಮೂರ ಗಣಪತಿ, ದೊಡ್ಡದು ಈ ಸಲ ಸಿಕ್ಕಾಪಟ್ಟೆ ದೊಡ್ಡ ಗಣಪತಿ ಈ ಸಲ ತಂದಿರುವಂಥದ್ದು. ಪ್ರತಿ ಊರುಗಳಲ್ಲೂ ಸಿಕ್ಕಾಪಟ್ಟೆ ಜೋರ ದೊಡ್ಡ ಮಟ್ಟದಲ್ಲಿ ಗಣಪತಿ ಈ ವರ್ಷ ಕೂರಿಸಿರೋದು. ಏನೋ ಇದು ಹಿಂಗೆ ಮಾಡ್ತಾರಿಲ್ಲ ಈಗ.
ಅದು ಆಳ್ಬಾಸೆ ನಾಯಿಗಳು ಹೊಂಟೈತವೆ ನಾವ್ ಇಲ್ದ ಹೋದ ಟೈಮಲ್ಲಿ, ಅದಕ್ಕೆ ಸೈಡ್ ಕಟ್ಬಿಟ್ಟು ಹೋಗೋದ ಅಂತ ಕಟ್ತಾ ಇದೀವಿ.
ಓ ಒಳಿಕೆ. ಹಾಂ ಹಾಂ ಹಾಂ, ಅಂದರೆ ಗಣಪತಿ ಕೂರ್ಸಿದ್ಮೇಲೆ ಇಲ್ಲೇ ಇರಬೇಕು ಹುಡುಗರು, ಇಲ್ಲದೆ ಹೋದರೆ ನಾಯಿಗಳು ನುಗ್ಬಿಡ್ತವೆ ಅಂತ ಅಂದ್ಬಿಟ್ಟು ಈ ಥರ ವ್ಯವಸ್ಥೆ ಮಾಡ್ತಾ ಇರೋದು. ಎಷ್ಟು ಮಾಡಿದ್ರಿ ಕಲೆಕ್ಷನ್? ಎಷ್ಟು ಮಾಡಿದ್ರಿ?
ಈಗ ಅರವತ್ತೇಳು ಸಾವಿರ, ನಮ್ಮ ಕೈಯಿಂದ ಎರಡು ಸಾವಿರ ಜಾಸ್ತಿ ಹಾಕಿದೀವಿ.
ಹಾಂ, ಅರವತ್ತೇಳು ಸಾವಿರ ಆಯಿತಾ?
ಚಿ
ಅರವತ್ತೇಳು ಸಾವಿರ.
ಚೀಟಿ ಹಾಕಿದ್ರ ನೀವು? ಹಾಂ ಎಸ್ ಎತ್ ಹಾಂ
ಇಲ್ಲ, ಎಲ್ಲ ಕೆ ಎತ್ತಿರೋದು ಹೊಸ್ದಾಗೆ ಹೊಸ್ದಾಗ ಒಂದು ನೋಡೋದ ಅಂದ್ಬಿಟ್ಟು ಹಾಕಿದೀವಿ. ಈ ವರ್ಷ ಲಾಸ್ಟ್ ಪೀಸ್ ಆಯ್ತು ಅಂದ್ರೆ ನೆಕ್ಸ್ಟ್ ವರ್ಷಕ್ಕೆ ಜೈ ಅನ್ನಿಸ್ತೀವಿ ಇನ್ನೊಂದು.
ಹಾಂ ಹಾಂ ಎಷ್ಟು ಅರವತ್ತು ಸಾವಿರ ಕಲೆಕ್ಷನ್ ಮಾಡಿದ್ರ?
ಅರವತ್ತು ಸಾವಿರ ಆಯ್ತದೆ, ಇನ್ನು ಐಕ್ಳುಗಳು ಕೊಟ್ಟಿಲ್ಲ.
ಹಾಂ
ಐಕ್ಳುಗಳು ಕೊಟ್ಟರೆ ಅರವತ್ತು ಸಾವಿರಕ್ಕೆ ಬಂದು ನಿಂತ್ಕೊತದೆ ಫೈನಲ್.
ಲಾಸ್ಟು ಇದ. ಹಾಂ, ಮಾಮೂಲಿ ಊಟ ಎಲ್ಲ ವ್ಯವಸ್ಥೆ?
ಊಟ ಎಲ್ಲ ಬೆಂಗಳೂರಿಗೆ ವಹಿಸಿದ್ದೀವಿ.
ಊಟ ಎರಡು ದಿವಸ. ಎರಡು ದಿನ.
ಎರಡು ದಿನ ಊಟ ಬೆಂಗಳೂರವ್ರಿಗೆ, ಒಂದಿನ ಲಾಸ್ಟ್ ದಿನದ ಖರ್ಚು ಕೋರ್ಸೆ.
ಹಾಂ ಹಾಂ ಯಾವ್ಯಾವತ್ತು ಊಟ?
ಊಟ ಶುಕ್ರವಾರ ಭಾನುವಾರ.
ಶುಕ್ರವಾರ ಭಾನುವಾರ.
ಹ್ಞೂ,
ಹಾಂ, ನಾನು ಒಂದು ಮೂಟೆ ಅಕ್ಕಿ ತಂದು ಹಾಕ್ಕೊಡ್ತೀನಿ ಬಿಡಿ. ಹಾಂ ಹಾಂ ನಾನು ಅದಕ್ಕೆ ಹಾಂ
ಅಕ್ಕಿ ಪಕ್ಕಾ. ಹ್ಞೂ, ಶುಕ್ರವಾರ ತಂದು ಕೊಟ್ಬಿಡು. ಶುಕ್ರವಾರ ಭಾನು ಅವ್ರದ್ದು ಮಿಕ್ಕಿದ ದಿನ ಅವ್ರು ಮಾಡ್ಕೊತಾರೆ.
ಇವತ್ತು ಫ್ರೀ ಆದರೆ ಇವತ್ತೇ ತಂದು ಕೊಡ್ತೀನಿ. ನಮ್ಮ ಮನೆಗೂ ಖಾಲಿ ಆಗವೆ, ತರಕ್ಕೆ ಹೋಗ್ಬೇಕಲ್ಲ ಹೆಂಗಿದ್ರು.
ಹಾಂ ಆಯ್ತು, ಒಂದು ಮೂಟೆ ತಂದ್ಕೊಟ್ಬಿಡು, ಪುಳಿಯೋಗರೆ ಮಾಡಿಸ್ಬಿಡ್ತೀವಿ.
ಹಾಂ, ಏನಾರ ಮಾಡಿಸಿ ಒಟ್ಟಿನಲ್ಲಿ ನಮ್ಮ ಕಡೆಯಿಂದ ದುಡ್ಡು ಕೊಟ್ಟಿಲ್ವಲ್ಲ, ಅದಕ್ಕೆ ಅಕ್ಕಿ ಕೊಟ್ಬಿಡಮ್ಮ ಅಂತ. ಓ ಭಾನುವಾರ ಬಿಡೋದು.
ಭಾನುವಾರ ಬಿಡೋದು.
ಹಾಂ, ಆ ಬೈಕ್ಳು ಇನ್ನೊಂದು ಕಡೆ ಕುಣ್ಸೋರಲ್ಲ, ಅವ್ರು ಯಾವತ್ತು ಬಿಟ್ಟಾರ ಕಣೆ.
ಅವು ನಮಗೆ ಏನು ಹೇಳಿಲ್ಲ.
ಈ ಸಲ ಎರಡು ಕಡೆ ಕುಣ್ಸಿರೋದು ನಮ್ಮೂರಲ್ಲಿ ಗಣಪತಿನ. ವರ ಕೆಲವೊಂದು ವರ್ಷ ಕೂರ್ಸೇ ಇರ್ತಿರ್ಲಿಲ್ಲ, ಗಣಪತಿನ ಕೂರ್ಸಿರ್ಲಿಲ್ಲ ಕೆಲವೊಂದು ವರ್ಷ. ಈ ವರ್ಷ ಮಾತ್ರ ಎರಡು ಸ ಎರಡು ಕಡೆ ಕೂರ್ಸಿರೋದು. ಇಲ್ಲೊಂತವು ಇಲ್ಲಿ ಹುಡುಗರು ಕುಣಿಸಿರುವಂಥದ್ದು ಗಣಪತಿ. ಈ ಮನೆ ತಾವು ಇವರು ಸಣ್ಣ ಮಟ್ಟದಲ್ಲಿ ಗಣಪತಿ ಕೂರಿಸಿರುವಂಥದ್ದು ತೋರ್ತೀನಿ. ಆಲೆ ಚರ್ಪೆನ ರೆಡಿ ಮಾಡ್ತಾಯಿದ್ರು. ಚರ್ಪೆ ಎಲ್ಲ ಕೊಡ್ತಾ ಇದಾರೋ ಇಲ್ಲ ಆಲೆ ಕೊಟ್ಟಾಯ್ತು ಹೆಂಗೋ ಕಾಣೆ. ಚರ್ಪ್ ಕೊಡ್ತಾವ್ರೆ, ನಾನು ಹೇಳ್ನಿಲ್ವಾ ಹಂಗೆ. ಇವ್ರು ಕುಣ್ಸಿರೋ ಗಣಪತಿ ನಮ್ಮೂರ ಚಿಕ್ಕ ಗಣಪತಿ ಇದು. ಹಾಂ, ಏನು ಇಷ್ಟೊತ್ತಿಗೆ ಕೊಡ್ತಾ ಇದ್ದೀರಿ ಆಲೆ? ಅಲ್ಲಿ ಇನ್ನೂ ಏನು ರೆಡಿನೇ ಮಾಡಿಲ್ಲ. ಹಾಂ, ಒತ್ನಂತೆ ಪೂಜೆ ಮಾಡ್ಬಿಟ್ಟವ್ರೆ ಎಲ್ಲರನ್ನ ಹಿಡಿಯಮ್ಮ. ಏನು ಬಾಳೆಹಣ್ಣು ಬಾಳೆಹಣ್ಣು ಕಡಲೆಪುರಿ ಚರ್ಪು. ಹಾಂ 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 ತಿನ್ನಮ್ಮ ಇರು. ಇದು ಈ ಗ್ಯಾಂಗು, ಚಿಕ್ಕ ಹುಡುಗರು ಗ್ಯಾಂಗು. ಇಲ್ಲಿ ಗಣಪತಿ ಕೂರಿಸಿರೋದು. ಇವರು ಕಲೆಕ್ಷನ್ ಕಲೆಕ್ಷನ್ ಮಾಡಿ ಎಷ್ಟು ಎಷ್ಟು ಕಲೆಕ್ಷನ್ ಮಾಡ್ತಾರ?
ಅಣ್ಣ ಐದು ಸಾವಿರ ಮಾಡಿದ್ವ,
ಐದು.
ಐದು.
ಒಂದ್ ಐದು ತಂದು ಒಂದ್ ಮೂರು ಸಾವಿರ ಉಳ್ಕೊತು.
ಹಾಂ ಹಾಂ, ಆಗ ಐದು ಸಾವಿರ. ಈ ಚಿಕ್ಕ ಐಕ್ಳೆ ಐದು ಸಾವಿರ ಕಲೆಕ್ಷನ್ ಮಾಡವ್ರೆ. ಅವರು ಅರವತ್ತು ಸಾವಿರ ಅಂತೆ, ಇವ್ರು ಐದು ಸಾವಿರ.
ಮಡಗ್ ಬಾ, ಬಟ್ಲ ಕೊಡುವೆ.
ಸರಿ.
ನೀನ್ ತಿನ್ಕೊಂಡು ಮಡಗು.
ಮಾತಾಡ್ತಾನೆ ಮಾತಾಡ್ತಾನೆ. ಹಾಂ, ತೆರೀಕ ನೋಡ್ದ, ಪರವಾಗಿಲ್ಲ.
ನೀನ್ ತಗ.
ನಾನು ಚೆರುಪ್ತಿದ್ದೆ
ಮಂಜುಳ.
ನಾನು ಯಾವಾಗ ಬಂದೆ?
ಚೆರುಪ್ತಿದ್ದೆ ನಾನು ಅಂದ್ಬಿಟ್ಟು
ಯಾವಾಗ ಬಂದೆ? ನಿನ್ನೆ.
ಆಂಟಿ.
ಆಂಟಿ.
ಅಣ್ಣವ್ರು ಬಂದು ನಮ್ಮ ಗ್ರಾಮದ ಪಕ್ಕದರೇ, ಇರೋದು ಬೆಂಗಳೂರಲ್ಲಿ. ಬೆಂಗಳೂರಲ್ಲೂ ಕೂಡ ಮಾಮೂಲಿ ಇದೇ ವರ್ಕು, ಎಲೆಕ್ಟ್ರಿಕ್ ವರ್ಕು ಮಾಡುವಂಥದ್ದು. ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ ಕೆಲಸ ಇದು, ಒಟ್ಟಿನಲ್ಲಿ ಎಷ್ಟು ದಿನಕ್ಕೆ ಮುಗಿಸ್ತಾರೆ ಅಂತ ಗೊತ್ತಿಲ್ಲ. ಈಗ ವರ್ಕ್ ಮಾಡ್ತಾವ್ರೆ. ಮಾಮೂಲಿ ಇಲ್ಲಿ ವರ್ಕ್ ಮಾಡ್ತಾದಾಗ ಕಾಫಿ, ಟೀ, ಊಟ ಇವೆಲ್ಲನ ಕೇಳ್ಕೊಂಡು ಹೋಗ್ಬೇಕು. ನಾಷ್ಟ ಮಾಡ್ಕೊಬಂದೀವಿ ಅಂತ ಅಂದ್ರೆ ಆಗಲೇ ಈಗ ಒಂದು ರೌಂಡು ಕಾಫಿ ತಗೊ ಬರಬೇಕು ಅಣ್ಣವ್ರಿಗೆ.
ಮಾಡೋ ಕೆಲಸ ಎಲ್ಲ ಇದೆಯಾ? ಅಕ್ಕಿ ಹಾಕುವೆ ನಾನು ಆರಾಮಾಗಿ.
ಹಾಂ, ನೀನು ಅಕ್ಕಿ ಹಾಕ್ಬಿಡ್ತಿದೀಯ ಅಂತಲಯ್ಯ, ಇನ್ನೂ ಹಾಕಿಲ್ವಲ್ಲ ಅಕ್ಕಿಯ?
ಮಧ್ಯಾಹ್ನಕ್ಕೆ ಉಪ್ಸಾರು ಮಾಡುವೆ, ಖಾರ ಹಾಕಿ ಮುದ್ದೆ ಮಾಡಿಕೊಡುವೆ.
ಏನೂ ಇಲ್ಲ, ಈಗೇನು ಕಷ್ಟ ಬಾ.
ಎರಡು ಬಾವು ಹಾಕ್ತೀನಿ ಈಗ ಸರಿ ಆಯ್ತು ತಗೋ.
ಹಾಂ, ಮಧ್ಯಾಹ್ನ ಮಧ್ಯಾಹ್ನಕ್ಕೆ ಏನಾರ ಚೆನ್ನಾಗಿ ತರಕಾರಿ ಎಲ್ಲ ಕೂದಾಕ್ಬಿಟ್ಟು ಮಾಡುವೆ.
ನಂಗೇನು ಮಸಾಲೆ ರುಚಿ. ಉಪ್ಸಾರು ಮಾಡ್ತೀನಿ.
ಉಪ್ಸಾರ?
ಹ್ಞೂ, ಒಂದೇ ಸಲ ಮಡಿಕಿಲ್ಲ, ನೆನೆನೂ ಒಂದೇ ಸಲ ಉಂಡವ್ರೆ.
ಹಾಂ, ಕೇಳ್ತೀನಿ ಉಪ್ಸಾರು ಬೇಕೋ ಹುಳಿ ಸಾರು ಬೇಕೋ ಅಂತ, ಆಮ್ಯಾಕೆ ಮಾಡಿದ್ರಾಯ್ತು.
ಉಪ್ಸಾರು ಮಾಡಿ ಮುದ್ದೆ ಮಾಡ್ಕೊಡು. ಹ್ಞೂ, ಬೇಕು ಅಂದರೆ ಅವ್ರಿಗೆ ಹುಳಿ ಸಾರನ್ನೇ ಮಾಡ್ಕೊಡ್ತೀನಿ.
ಹಾಂ,
ನಮ್ಗೆ ಈಗ ಸಂದಿಗೆ ಉಪ್ಪೆಸ್ರು ಆಯ್ತದಲ್ಲ ಈಗ.
ಆಡ್ಸೋಕ್ಕೆ ಮೆಣಸಿನ್ಕಾಯಿ ಹಾಕ್ಬೇಡ.
ಏ ಆಡ್ಸಕ್ಕಲ್ಲ, ಉದ್ರಸಕ್ಕೆ ನಾನು ಅವ್ರ ಅವ್ರೇನು ಜಾಸ್ತಿ ತಗೊಂಡಿದ್ದೆ.
ಹ್ಞೂ ಹಾಂ, ಗಂಟ್ಲೆಲ್ಲ ಉರ್ ಬರ್ತದ ತಿನ್ನುವಾಗ.
ಎಡ ಎಡ ಅಷ್ಟೇ ಹಾಕದ್ ನಾನೀಗ.
ಹಾಂ
ಅವ್ರ ಅವ್ರೇ ಅಂತ ಅಷ್ಟು ತಗೊಂಡಿದ್ದು ನಾನು.
ಹಾಂ, ಒಟ್ನಲ್ಲಿ ಯಾವ್ದಾರ ಒಂದು ಟೀ ಇದ್ದರೆ ಯಾವ್ದಾರ ಒಂದು ಕೆಲಸ ಕೊಡ್ತಾರದು.
ಅದು ಉದ್ರಸೋದು ಒಂದು ದೊಡ್ಡ ಕೆಲಸ ಕೊಂಡು ಬಾ ನಿಂಗೆ.
ಅದು ಕೆಲಸ ಅಲ್ಲದೆ ನನಗೆ ಹೇಳ್ದ.
ಹ್ಞೂ, ಅದ ಮಾಡ್ಕೊ ಮಾಡೋಗಿಂತವ ಅದೇನೋ ಮಾತಾಡೋರು ಹೆಚ್ಚು ಅಂತವ ನಂಗೆ.
ಹಾಂ, ಈಗ ಚೆನ್ನಾಗ ಹೇಳ್ತಿದ್ದೆ, ಇನ್ಯಾ ಸಾವ್ ನಾನು ಸೌತ್ ಬಂದವಳು ಅಂತ.
ಹಾ, ಅದು ಒಂದು ದೊಡ್ಡ ಕೆಲಸ ಅಂದ್ರೆ ಭಾರಿ ಕಷ್ಟ ನಮ್ಗೆ.
ಹಾಂ, ನೀನು ಮಾಡ್ದಯ್ಯ? ಒಟ್ನಲ್ಲಿ ಕೆಲಸ ಕೊಡ್ತಾ ಇರೋದೆ. ಹಟ್ಟಿಲಿ ಸುಮ್ಮನೆ ಇರುವಂಗೂ ಇಲ್ಲ. ಹಟ್ಟಿಲಿ ಏನಾರ ಕೆಲಸ ಹೇಳ್ತಾ ಇರ್ತಾರೆ, ಇನ್ನು ಗದೆ ತಾವು ಕೆಲಸಗಳಿರ್ತವೆ. ಈ ಬ್ಲಾಗಲ್ಲಿ ನೋಡ್ತೀರಾ ಕೆಲಸಗಳು ಎಷ್ಟೆಲ್ಲ ಶ್ರಮ, ಪರಿಶ್ರಮ, ಎಫರ್ಟು ಇರ್ತದೆ. ಅದ್ರ ಮಧ್ಯೆ ಎಷ್ಟೆಲ್ಲ ಕಷ್ಟಗಳು ನಿಭಾಯಿಸ್ಕೊಂಡು ಹೋಗಬೇಕು ಅಂತ. ಹಿಂಗೆ ಹಟ್ಟಿಲಿ ಏನೋ ಒಂಚೂರು ಇದ್ರೆ ಕಸ ಹೊಡಿ, ಈರುಳ್ಳಿ ಕಟ್ ಮಾಡಿಕೊಡು, ಇಲ್ಲ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಕೊಡು, ಈ ಥರ ಒಟ್ಟಿನಲ್ಲಿ ಏನೇನಾರ ಒಂದು ಹೇಳ್ತಾ ಇರೋದು. ಹಟ್ಟಿಗೆ ಬಂದ್ರು ಈಗ ಹಟ್ಟಿಯಿಂದ ಊಟ ಹೊತ್ಕೊಂಡು ಹೋಗೋದಾಗಲಿ, ಕಾಫಿ ತಗೊಂಡು ಹೋದಾಗಲಿ ನಾನೇ ಅಪ್ಪ
ನಾಳೆ ತತ್ತು.
ವಾ ಉಂಕಲ ಮಳೆ ಬತ್ತಲ್ಲ ಒತ್ನಂತೆಯ.
ಉಂಡಕ್ಕೇನಲ್ಲ ಜೋರ ಬಂದ್ರೆ ನಂಗೆ
ಹಾಂ, ತರಗ್ ಬೇರೆ ಬಾಚಿಲ್ಲ, ಕಬ್ಬನ್ ತರಗ್ ಬಾಚಿದ್ರೆ ಬೆಂಕಿ ಇಟ್ಟಾಗದತ್ತು. ಏನು ಮಾಡೋದು ಹೋಗುತ್ತೆ.
ನೆನ್ನಿಂದ ಆಲೆ ಅನಿತೆ ಅಲ್ವಾ ಅದು? ಇವತ್ತು ಅನಿತೆ ಅಲ್ವಾ?
ಯಾವುದು ಅಂತ ಮಾಡೋಣ, ಎತ್ತಾಗೆ ಅಂತ ದುಡ್ಡಾಡೋನೆ, ಸುಮ್ಮನೆ ತಲೆ ಕೆಟ್ಟೋಗದ. ಇತ್ತಾಗ ಆಸ್ಪತ್ರೆಗೂ ಹೋಗೋಕಾಯ್ತಾ ಇಲ್ಲ,
ಯಾವ ಕೆಲ್ಸಕ್ಕೂ ಆಯ್ತಲ್ಲ
ಯಾವ ಕೆಲಸವೂ ಆಯ್ತಾ ಇಲ್ಲ. ಆಸ್ಪತ್ರೆಗೆ ಯಾವಾಗ ಹೋಗೋನೆ?
ಬೇಡಪ್ಪ ನನಗೆ. ನೀ ಚೆನ್ನಾಗಿದ್ದೀರಿ ನಾನು ಕೊಡ್ತೀನಿ.
ಉಪ್ಸಾರು ಉಪ್ಸಾರು ಅವ್ರಿಗೆ.
ಹ್ಮ್, ಅಲ್ಲ ಅಕ್ಕಿ ಹಾಕ್ತಾ ಒಂದು ಹುಳ ಹಾಕ್ತೀನಿ.
ಹ್ಞೂ, ಇದು ಬೇಡಕನ ನಿಮಗೆ ಹುಷಾರಿಲ್ಲ, ಜ್ವರ ಜ್ವರ ಕಣಪ್ಪ.
ನಾನು ಅದಕ್ಕೆ ಬಾತ್ಗೆ ಮಾಡೋದು ಬೇಡ ಅಂತಿದ್ದು.
ಹಾಂ
ಹ್ಮ್, ಬಾತ್ಗೆ ಗುರು ಐಕ್ಲು.
ಹಾಂ,
ಹ್ಮ್,
ಮಳೆ ಒತ್ನಂತೆ, ಮಳೆ ಎನೀತಾ ಇದೆ.
ನೆಗಡಿ ಮಾನ್ಸ್ಟರ್ನಿಂದ ನಮ್ಮ ನಿದ್ದೆನ ಬಚಾವ್ ಮಾಡೋದಕ್ಕೆ ಬಂದಿದೆ.
ಕೆಳಗಿರಲ್ಲ, ಹೊಟ್ಟಕ್ಕೆ ಬಂದ್ರೆ ಸಾಕು ಎತ್ಕೊಂಡೆ ನಿಂತಿರ್ಬೇಕು. ಅಲೋ ಆಯ್ತಾ ಟಿ ವಿ?
ಕಾಯಿಸೋದ್ ಬೇಡ್ವಾ?
ಎಷ್ಟೊತ್ತಲ್ಲಿ ನೋಡಿದ್ರು ಅದು ಯಾವುದೋ ಹಾ ಧಾರಾವಾಹಿನ ನೋಡ್ಕೊಂಡು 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 ನೋಡ್ಕಂಡು ಒಂದು ಗಳಗಾರು ಟಿ ವಿಗೆ.
ಏಯ್, ನಾನೇನ್ ಕುಂದ್ಬಿಟ್ಟೇನೆ ಕೂತ್ಕೊಂಡನ ಕಿವಿಲ್ ಕೇಳಿಸ್ಕೊತೀನಿ, ಒಳಗ್ ಮಾಡ್ತೀನಿ.
ಹಾಂ, ಒಂದು ಗಳಗಾರ ಎಷ್ಟು ಕೊಟ್ಟಿಯ ಟಿ ವಿಗೆ? ಯಾವಾಗ ನೋಡಿದ್ರು ಅದು ಯಾವುದೋ ಧಾರಾವಾಹಿ ಓಡ್ತಾ ಇರ್ತದೆ.
ಅಯ್ಯೋಯ್ಯೋ, ಇಲ್ಲ, ಕೆಲಸ ಮಾಡುವಾಗ ಆಫ್ ಮಾಡ್ಬಿಡ್ತೀನಿ, ಬಟ್ಟೆ ಪಟ್ಟೆ ಒಗಿವಾಗ ಆ- ಆಗ್ಲೂ ಸಾಂಗ್
ಹ್ಞೂ, ಆಫ್ ಮಾಡ್ಬಿಡ್ತೀವಿ. ನೋಡಿಲ್ಲ ನಾನು, ಅಲ್ಲಿ ಬಟ್ಟೆ ಉಜ್ತಾ ಕೂತಿದಾಗೆಲ್ಲ ಅದ್ರ ಪಡ್ಗ ಅದು ಟಿ ವಿ ಓಡ್ತಾ ಇರೋದ.
ಸಾಂಗ್ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ.
ಹಾಂ,
ಅವಾಗೇನ್ ಧಾರಾವಾಹಿ ಬರೀಕಿಲ್ಲ, ಈಗ ಇಷ್ಟೊತ್ತಲ್ಲೇ ಧಾರಾವಾಹಿ ನೋಡೋದು.
ಬಿರಿನ್ ತಗೋಬಾ.
ಆಯ್ ಏನು ಒಲೆ ಮೇಲೆ ತಲೆ ಮೇಲೆ ಏನೋ ಮಾಡ್ತೀರಾ? ಮಾಡಗಂಟ ಇರ್ಬೇಕು ವಾ ಹೊಟ್ಟೆ ತಿನ್ನೋನಿ ಈಗ.
ಬಿಡಪ್ಪ, ನಾನು ಟೀ ತಗೊಂಡು ಹೋಗ್ಬೇಕು. ಬಿಡಬ್ಬ. ಹಾಂ, ನಾನು ಟೀ ತಗೊಂಡು ಹೋಗ್ಬೇಕು ನಾನು, ಬಿಡು. ನೀನು ಬರಬೇಡ, ಇಲ್ಲ ಇರೋ, ನಿಂಗೆ ಹುಷಾರಿಲ್ಲ, ನಿಂಗೆ ಜ್ವರ ಬಂದವೆ. ಮುಖ ಥೂ ಮುಖ, ಅದನ್ನ ಬೇರೆ ಟೇಸ್ಟ್ ನೋಡ್ತಾ ಇದೆಯಲ್ಲ ಮುಖ ನೀನು. ಏಕ್ತಿಗೆ ಎಷ್ಟು ಸಕ್ಕರೆ ಹಾಕ್ಬೇಕು ಅಂತ ಗೊತ್ತಾಯ್ಕಿಲ್ವಾ?
ಹಂಗುವೆ ಅಲ್ಲ ಹಾಕಿವ್ನಿ ನಾನು, ಗ್ಲಾಸ್ ಮೇಲೆ ಹಾಕಿವ್ನಿ.
ಹಾಂ, ಹಾಕಿವನೇ. ಬಾಯಿ ಕಟ್ಟೋದು ಕತೆ ಕಟ್ಟೋದು ಯಾಗೋಯ್ತು ಕಣ್ ಹೋಗು.
ಇದು ಸಣ್ಣ ಸಕ್ಕರೆ.
ಹಾಂ, ಅಲ್ಲೇ ಸಣ್ಣ ಸಕ್ಕರೆ ಆದ್ರೆ ಮೆಜರ್ಮೆಂಟ್ ಗೊತ್ತಾಯ್ಕಿಲ್ವಂತೆ ಕಣಪ್ಪ ಕಾಫಿ ಟೀಗೆ ಹಾಕೋಕ್ಕೆ.
ಹ್ಞೂ ಗೊತ್ತಾಯ್ತದೆ ಹಂಗುವೆ.
ಅದು ಬೇರೆ ಸಾರ್ನೆಕ್ ನೋಡ್ದಂಗೆ ನೋಡ್ತಾವಳೆ ಸರಿಯಾಗಿದ್ದದು ಇಲ್ವೋ ಅಂತ.
ಆದ್ರೂ ಆದ್ರೂ ಒಂಚೂರು ಟೇಸ್ಟ್ ನೋಡ್ಬಿಟ್ಟು ಕೊಡ್ಬೇಕು.
ಓ ಮುಖ, ಏಯ್ ಆಯ್ತಾ ಕುಡಿಲಿ.
ಹ್ಞೂ ಆಗದೆ. ಆ ಸ್ಟ್ಯಾಂಡ ಇನ್ನೂ ತಕೊಂಡೆ, ಅದು ಹಾಲೆ ಅರ್ಧ ಹೋಗಿತ್ತು, ಈಗ ಅರ್ಧ ಹೋಯ್ತು.
ಏ ಹೋಗಪ್ಪ, ನಾನು ಕೊಟ್ಬಿಟ್ಟು ಬರ್ತೀನಿ, ನಾನು ಕೊಟ್ಬಿಟ್ಟು ಬರ್ತೀನಿ.
ಏ ಕೆಂಚ ಬಾ. ಏ ಕಿಸು, ಅನ್ನ ಹಾಕೊಳಂತ.
ನಾನು ಫೋಟೋ ನೀವು.
ಹ್ಞೂ ಇದೆಯಾ ಆಮೇಲೆ.
ಹೊಲ್ತಾವಳ ಗೇಮೇ ಒಟ್ಟಿನಲ್ಲಿ ಬ್ರೇಕು. ಇಲ್ಲಿ ಮನೆ ಕೆಲಸ ನಡೀತಾದಾಗ ಎರಡು ಕಡೆ ಓಡಾಡಬೇಕಲ್ಲ. ಕಾಪಿ ಈಗ ಕಾಪಿ ಅವರು ನಾಷ್ಟ ಅಲ್ಲೇ ಮನೇಲೇ ಮಾಡ್ಕೊಬಂದೀನಿ ಅಂತಂದರು. ಆ ಉದ್ದೇಶಕ್ಕೋಸ್ಕರ ಈಗ ಕಾಫಿ ಟೀ ಈ ಥರದ್ದು ಒದಗಿಸ್ಬೇಕು. ಆಮೇಲೆ ಇಲ್ಲಿ ನೀರು ಇರಲ್ಲ, ನೀರಿಲ್ಲ ಅಂತ ಅಂದಾಗ ನೀರು ತಂದು ಕೊಡಬೇಕು. ಮಾಮೂಲಿ ಇವತ್ತು ಏನೇನು ಐಟಮ್ ಬರ್ದಾರೋ ಗೊತ್ತಿಲ್ಲ, ಐಟಮ್ ಎಲ್ಲನೇ ತಗೊಬರಕ್ಕೆ ಹೋಗಬೇಕು. ವರ್ಕು ನಡೀತಾ ಇದೆ ಈಗ, ಎಲೆಕ್ಟ್ರಿಕ್ ವರ್ಕು.
ಅಲ್ಲ, ಎಂಥದಪ್ಪ ಮತ್ತು
ಇದು ನೀವು ಎಷ್ಟು ವರ್ಷದಿಂದ ಇದು ವರ್ಕ್ ಮಾಡ್ತಾ ಇರೋದಣ್ಣ?
ಇಪ್ಪತ್ತು ವರ್ಷದಿಂದ ಮಾಡ್ತಾಣ.
ಇಪ್ಪತ್ತು ವರ್ಷ.
ನಾನು ರೀಸೆಂಟು ಇವಾಗ ಮೂರು ವರ್ಷ ಆಯಿತು.
ನೀವು ನೀವು ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ. ಹ್ಞೂ.
ಹ್ಞೂ.
ಮಾಮೂಲಿ ಮೊದಲು ಹಳ್ಳೀಲಿ ಮಾಡ್ತಿದ್ದ? ಹಾಂ,
ಇಲ್ಲ, ಇಲ್ಲಿ ಓದಿದ್ದೆ ಬೆಂಗಳೂರಿಗೆ.
ಎಲೆಕ್ಟ್ರಿಕಲ್ ಫುಲ್ಲು ಅವ್ನು ಬೆಂಗಳೂರೇ.
ಓ ಕಲ್ತಿದ್ದೋ ಎಲ್ಲ?
ಹ್ಞೂ.
ಅದೇ.
ಹಾಂ, ಅಂದರೆ ನಮ್ಮ ಇಲ್ಲೇ ನಮ್ಮ ಊರ ಪಕ್ಕದವರೇ, ಅನುನಳ್ಳಿ ಅಂತ ಬರುತ್ತೆ ಆ ಗ್ರಾಮದವರು. ಎಲೆಕ್ಟ್ರಿಕ್ ವರ್ಕು ಸ್ಟಾರ್ಟ್ ಮಾಡಿರೋದು. ಕೆಲಸ ಹಿಂಗೆ ಈಗ ಒಂದು ರೌಂಡು ಟೀ ಆಯಿತು, ಈಗ ನೆಕ್ಸ್ಟ್ ಇನ್ನು ಊಟದ್ದು. ಆಮೇಲೆ ಈಗ ಇದು ಬಂದು ಜಕ್ನಳ್ಳಿಗೆ ಎಲ್ಗಾರ ಸರಿ ಈಗ ಐಟಮ್ ಬರ್ಕೊಡ್ತಾರೆ, ಏನೇನು ತರಬೇಕು ಅಂತ ಅಂದ್ಬಿಟ್ಟು. ಜಕ್ನಳ್ಳಿಗೆ ಪಾಂಡವಪುರಕ್ಕೆ ಹೋಯ್ತಾ ಮಂಡ್ಯ ಯಾವ ಕಡೆಗಾರು ಹೋಗಿ ಈಗ ಐಟಮ್ಗಳು ತಂದು ಕೊಡಬೇಕು. ಐಟಮ್ ಏನೇನು ಬರ್ದಾರೋ, ಎಷ್ಟು ಅದಾವ, ಎಷ್ಟು ಸಾವಿರ ರೂಪಾಯಿ ಅದಾವೋ ಗೊತ್ತಿಲ್ಲ. ಯಾವ
ಇಲ್ಲಿ ಸೀಟ್ ಹಾಕ್ತೀರಾ ಮುಂದಕ್ಕೆ?
ಹಾಂ ಸೀಟ್ ಹಾಕಿಸ್ತೀವಿ,
ಹಂಗಾರೆ ಇಲ್ಲೊಂದು ಕೊಲ್ಲಿ ಕೊಟ್ಬಿಡು.
ಮುಂದೆ ಸೀಟ್ ಬರುತ್ತೆ. ಈಗ ತಕ್ಷಣಕ್ಕೆ ಹಾಕಿಸ್ನಿಲ್ಲ ಅಂತಂದ್ರೆ ಮುಂದೆ ಕಾರು ಹಾಕಿಸ್ಲೇಬೇಕಲ್ಲ.
ಅದೇ ಹಾಕಿ, ಇಲ್ಲಿ ಡೋರೆಲ್ಲ ಒಣಗೋಯ್ತವೆ, ಹಾಕ್ಲೇಬೇಕು.
ಹಾಂ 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 ಹಾಕಿಸ್ಲೇಬೇಕು.
ಇವ್ರ ಮನೇಲೂ ಹಂಗೆ ಇರೋದು, ಇದು ಸೂರ್ಯನ ಪೇಸ್ ಇದಕ್ಕೆ ಬಿಟ್ಬಿಟ್ಟಾರೆ.
ಹಾಂ
ಡೋರೆಲ್ಲ ಬಿಸಿಲಿಗೆಲ್ಲ ಬೆಂಡಾಗ. ಆಮೇಲೆ ತಿರ್ಗಾ ಅದೇನೋ ಇದ್ರ ಹಾಕಂದ್ರೆ ಅದೇ ಅದೇ ಬರ್ಬಿಡ್ತೀನಿ ಇವಾಗ.
ಹಾಂ ಈಗ ಐಟಮ ಬರೆದ್ಬಿಡಿ ಅಣ್ಣ. ಹಾಂ, ತಗ ತಗೊಂಬಂದ್ಬಿಡ್ತೀನಿ.
ಇದು ಮಗ ಅಲ್ಲೇ ಬರ್ತದಲ್ಲ ಇಲ್ಲಿ, ಅದು ಹಿಂಗೆ ತಗೊಂಬಂದು ಈ ಮೂರು ಪೈಪು ಇಲ್ಲಿ ಇಳಿಸ್ಬಿಡು.
ಹ್ಞೂ.
ಇಲ್ಲಿ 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 ಇಳಿಸ್ಬಿಟ್ಟು ಅಲ್ಲಿ ಒಂದು ಬಾಕ್ಸ್ ಕೊಟ್ಬಿಡು.
ಹ್ಞೂ.
ಇಲ್ಲಿ ಕೊಟ್ಬಿಟ್ಟು ಅಲ್ಲೊಂದು ಜಂಕ್ಷನ್ ಬಾಕ್ಸ್ ಹಾಕ್ಬಿಟ್ಟು ಇಲ್ಲಿ ತಗೊಂಡ್ಬಿಡು, ಇಲ್ಲೊಂದು ಹಾಕ್ಬೇಕು.
ಹ್ಞೂ.
ಇದು ಹಿಂಗೆ ಸೇರಿಸ್ಬಿಡು.
ಹ್ಞೂ.
ಅಲ್ಲೊಂದು ಲೈಟ್ ಪಾಯಿಂಟ್ ಮಾಡು, ಎರಡು ಸೇರಿಸಿ.
ಹ್ಞೂ.
ಈ ಕಡೆದು ಇಲ್ಲಿ ಬ್ಯಾಕ್ ಎಂಟ್ರಿ ಹೊಡ್ಬಿಡೋಣ ಒಂದು ಈಚೆ ಒಂದು ಲೈಟ್ ಒಂದು.
ಹ್ಞೂ.
ಇದು ಅಷ್ಟೇ, ಇಲ್ಲಿ ಅಲ್ಲೊಂದು ಜಂಕ್ಷನ್ ಬಾಕ್ಸ್ ಇಟ್ಬಿಟ್ಟು ಇಲ್ಲಿ ತಗೊಂಡು ಇಲ್ಲಿ ಇಟ್ಬಿಡು.
ಹ್ಞೂ
ಇದು ಅಲ್ಲೊಂದು ಅಲ್ಲೊಂದು ಜಂಕ್ಷನ್ ಬಾಕ್ಸ್ ಇಟ್ಬಿಟ್ಟು ಇಲ್ಲೊಂದು ಬಾಕ್ಸ್ ಇಕ್ಕು ಹಂಗೆ.
ಹ್ಞೂ ಸರಿ.
ಅದೊಂದು ಇದಾಕು, ಅಲ್ಲೊಂದು ಜಂಕ್ಷನ್ ಬಾಕ್ಸ್. ಇದು ಕೇಬಲ್, ಇದು ಟಿ ವಿ ಕೇಬಲ್ದು.
ಹ್ಞೂ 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 ಟಿ ವಿ ಕೇಬಲ್ದು.
ಹ್ಞೂ ಇದನ್ನು ಆಚೆ ಕಡೆ ಬಿಡೋಣ.
ಹ್ಞೂ ಹ್ಞೂ ಆಚೆಗೆ ಬಿಡ್ಬೇಕಣ್ಣ.
ಹಾಂ,
ಹಿಂದಕ್ಕೆ ಹಿಂದಕ್ಕೆ ಅದು ಆ ಕಡೆಗೆ ಅದು ಹಿಂಗೆ ಬಿಡ್ಬೇಕು.
ಆ ಕಡೆ ಬಿಡ್ಬೋದು ಅಂದರೆ
ಆ ಕಡೆ ಜಾಗ ಐತಂತೆ ಅವ್ರದ್ದು ಗಣಪಣ್ಣವ್ರದ್ದು, ಅಲ್ಲಿ ಗಂಟು ಜಾಗ ಐತಂತೆ.
ಕೆಂಪ ಕೆಂಪಣ ಇಲ್ಲಿ ಬಿಟ್ಬಿಡ, ಇದಕ್ಕೆ ಬಿಡೋಣ.
ಏನಣ್ಣ, ಏನಕ್ಕೆ ಅದು?
ಟಿ ವಿ ಕೇಬಲ್ ಇದು, ಟಿ ವಿ ಕೇಬಲು.
ಹಾಂ, ಕೇಬಲ್ಲು ಅಂತಂದರೆ ಟಿ ವಿ ಕನೆಕ್ಷನ್ದಾ?
ಹಾಂ ಹಾಂ ಏನು ಜಾಗ?
ಹಾಂ, ಆಗ ಎಲ್ಲ ಅಷ್ಟೊತ್ತಿಗೆಲ್ಲ ವೈಫೈ ಆದದ ಈಗ ವೈಫೈ ಕನೆಕ್ಷನ್ ಕೊಟ್ಕೊಂಡ್ರುವೆ
ಆಯ್ತದೆ.
ಆಯ್ತದೆ.
ಅಂದರೆ ಕೇಬಲ್ ಬೇಕಲ್ಲ, ಆಚೆ ಕಡೆಗೆ ಬಿಟ್ಟಿರ್ತೀನಿ ಹಂಗೇನೆ ಹಂಗಾರೆ.
ಹಾಂ ಹಾಂ, ಆಚೆನೇ ಬಿಟ್ಟಿರಿ.
ಹಾಂ, ಆಚೆ ಕಡೆ ನಿಮ್ಮ ಜಾಗದಲ್ವ ಅಲ್ಲಿ?
ಹಾಂ, ಜಾಗ ಒಂದು ನಾಲ್ಕು ಅಡಿ ಗಟ್ಲು ಅದೇ.
ಒಂದು ಆ ಕಡೆ ಇದ್ರೆ
ಅಲ್ಲಿ ಸ್ಪ್ರಿಂಕ್ಲರ್ ಐತಲ್ಲ ಇದು ಮಾಮೂಲಿ,
ಹಾಂ ಹಾಂ ಹಾಂ
ಹಾಂ, ಅಲ್ಲಿ ಗಂಟ್ಲು ಐತೆ.
ಅಲ್ಲಿ ಗಂಟ್ಲು ಐತೆ.
ಸರಿ ಮಗ, ಇದು ಈ ಬಾಕ್ಸ್ ಹಾಕ್ಬಿಟ್ಟು ಇದು ಸೇರಿಸ್ಬಿಟ್ಟು ಆಚೆ ಕಡೆಗೆ ಒಂದು ಪೈಪ್ ಹಾಕ್ಬಿಟ್ಟು ಅಂದ್ಬಿಡೋದು, ಬೆಂಡ್ ಹಾಕ್ಬಿಟ್ಟು.
ಹ್ಞೂ ಹ್ಞೂ.
ಹ್ಞೂ, ಅದಕ್ಕೆ ಸರಿ ಆಯ್ತದೆ ಅಷ್ಟೇ.
ಸಾಮಾನ್ಯವಾಗಿ ಈ ದೇಶ ಮಟ್ಟದಿಂದಲೂ ನೋಡ್ತಾ ಇದ್ದೀನಿ, ಗಾರೆ ಕೆಲಸ ಆಗಿರ್ಬೋದು, ಮತ್ತು ಒಂದು ಸೆಂಟ್ರಿಂಗ್ ವರ್ಕ್ ಆಗಿರ್ಬೋದು, ಮತ್ತು ಕಬ್ಬಣ ಕಟ್ಟೋರ್ದಾಗಿರ್ಬೋದು, ಈಗ ಎಲೆಕ್ಟ್ರಿಕ್ ಆಗಿರ್ಬೋದು, ಮತ್ತು ಪ್ಲಮ್ಮಿಂಗೇ ಆಗಿರ್ಬೋದು. ಯಾರು ನಾವು ಓದಿಲ್ಲ ಅಂತಲೇ ಅನ್ನೋದು. ಹಂಗೆ ಇವಣ್ಣರು ಅಷ್ಟೇ, ಇವರು ಇವಣ್ಣರು ಓದಿಲ್ವಂತೆ. ಅಂದರೆ ಇವೆಲ್ಲ ಹಂಗೆ ನೋಡಿ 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 ಕಲ್ತ್ಕೊಂಡಿರುವಂಥ ಒಂದು ವಿದ್ಯೆಗಳು ಮನೆ ಕಟ್ಟಬೇಕಾದ್ರೆ. ಈ ಓದದೇ ಇದ್ದರೂ ಯಾವುದೆಲ್ಲ ಕಲಿ ಆರಾಮಾಗಿ ಇವೆಲ್ಲ ಕಲಿಬೋದು. ಅವ್ರದ್ದೇ ಆದ ಒಂದು ಲೆಕ್ಕಾಚಾರದಲ್ಲಿ ಪಾಯಿಂಟ್ಗಳು, ಲೆಕ್ಕಾಚಾರ ಬರೆಯೋದು, ಇಂತಿಂಥವನ್ನ ಇಷ್ಟಿಷ್ಟೇ ತರಬೇಕು ಅಂತ ನೋಡ್ಕೊತಾ ಇರೋದು. ಪಾಯಿಂಟ್ಗಳು ಏನೇನೆಲ್ಲ ಬರೀಬೇಕು, ಏನೇನೆಲ್ಲ ತರಿಸ್ಬೇಕು ಅಂತ ಅಂದ್ಬಿಟ್ಟು. ನಮ್ಮ ಸ್ನೇಹಿತರು ಒಂದು ಸ್ವಲ್ಪ ಕೊಟ್ಟಿದ್ದರು, ಎಲೆಕ್ಟ್ರಿಕ್ ವರ್ಕ್ ಏನಾದ್ರು ಉಪಯೋಗ ಆದರೆ ಆಗಲಿ ಅಂತ ಅಂದ್ಬಿಟ್ಟು. ಅವು ಕೂಡ ಸ್ವಲ್ಪ ಬೆಂಡು ಗಿಂಡು ಇನ್ನು ತಗೊಂಡಿದ್ದಾರೆ. ಇನ್ನು ಮಿಕ್ಕವು ಅವೇನು ಉಪಯೋಗ ಆಗಲ್ಲ ಅಂತಲೂ ಹೇಳಿದ್ರು. ಇನ್ನು ಮಿಕ್ಕವು ಏನೇನು ಐಟಮ್ ತರಬೇಕು ಅಂತ ಬರ್ಕೊಟ್ಟಿರೋದು. ಇವು ಹಂಗೆ ಚೀಲ ಕಟ್ಟಿ ಮಡಗಿವ್ನಿ. ಒಂದು ಸ್ವಲ್ಪ ಮೊದಲು ಒಂದು ಸ್ವಲ್ಪ ಉಪಯೋಗಿಸ್ಕೊಂಡಿದ್ರು ಎಲೆಕ್ಟ್ರಿಕ್ಗೆ, ಈಗ ಒಂದು ಸ್ವಲ್ಪ ಬೆಂಡೆಲ್ಲನೂ ಉಪಯೋಗಿಸ್ಕೊತಾ ಇದ್ದಾರೆ. ಒಟ್ಟಿನಲ್ಲಿ ಪ್ಲಮ್ಮಿಂಗ್ ಕೆಲಸಕ್ಕಿಂತ ಜಾಸ್ತಿ ಗೋಡೆ ಕೊರೆಯುವಂಥ ಕೆಲಸ ಇವ್ರದ್ದೇ ಜಾಸ್ತಿ. ಪ್ಲಮ್ಮಿಂಗ್ ಅವರು ಒಂದೇ ದಿನಕ್ಕೆ ಮುಗಿಸ್ಬಿಟ್ಟು ಹೊಂಟೋಗಿದ್ರು. ಇವ್ರದ್ದು ಇನ್ನೂ ಒಂದು ಎರಡು ಮೂರು ದಿನ ಆಗ್ಬೋದು ಅನ್ಕೋತೀನಿ, ಏಕೆಂದರೆ ಜಾಸ್ತಿ ಸಿಕ್ಕಾಪಟ್ಟೆ ಗೋಡೆ ಕೊರಿಬೇಕು. ಆಮೇಲೆ ಇಲ್ಲಿ ನಮ್ಮ ಅಪ್ಪ ಎಮ್ಮೆ ಕಟ್ಟಾಕೊಳ್ಳೋಕ್ಕೆ ಗೊಂತು ಮಾಡ್ಕೊಂಡಿರೋದಲ್ಲಿ ನಮ್ಮ ಐದನೇ ಎಲ್ಲ ಬಂದದೆ. ಬರ್ತಾ ಇರ್ತವೆ ಇಲ್ಲಿಗೆ ಎರಡು ನಿಮಿಷಕ್ಕೆ ಐದು ನಿಮಿಷಕ್ಕೆ. ಇಲ್ಲಿ ಅಲ್ಲಿಗೂ ಆ ಮನೆ ತಕ್ಕೂ ಈ ಮನೆ ತಕ್ಕೂ ರೌಂಡ್ ಹೊಡಿತಾ ಇರ್ತಾರೆ. ಕಾರ್ಮೆಂಟು ರಜೆ ಇದ್ದಾಗ ಕಾರ್ಮೆಂಟ್ ಆಗಲಿ, ಮತ್ತು ಸೇಸ್ವರ ಸೇಸ್ವರ ಅಂಗನವಾಡಿಗೆ ಹೋಯ್ತಾನೆ ಒಬ್ಬ. ಈಗ ನಮ್ಮ ಸ್ನೇಹಿತನ ಕರ್ಕೊಂಡು ಜಕ್ನಳ್ಳಿಗೆ ಹೋಯ್ತಾ ಇರೋದು. ಫೈನಲಿ ಜಕ್ನಳ್ಳಿಗೆ ಹೋಗಿ ಅಂತ ಅಂದರು. ಜಕ್ನಳ್ಳಿಗೆ ಹೋಯ್ತಾವೆ ನಮ್ಮ ಫ್ರೆಂಡು ನಾನು. ಒಬ್ಬರೇ ತಗೊಬರ್ಬೋದು ಅಂತ ಅಂದರು. ಒಬ್ಬರೇ ತಗೊಬರೋಕ್ಕಾಗುತ್ತಾ ಹೆಂಗೋ ಅಂತ ಅಂದ್ಬಿಟ್ಟು ನಮ್ಮ ವಿಜಿ ನಮ್ಮ ಗೆಳೆಯನ ಕರ್ಕೊಂಡೇ ಹೋಯ್ತಾ ಇರೋದು. ಜಕ್ನಳ್ಳಿ ಮಾರ್ಗ ಇದು. ಎಲ್ಲ ಕಡೆ ಸಿಕ್ಕಾಪಟ್ಟೆ ಗಣಪತಿ ಕೂರಿಸಿರೋದ್ರಿಂದ ಪೊಲೀಸಪ್ಪರು ಹಂಗೆ ರೌಂಡ್ಸ್ ಹೊಡಿತಾ ಇರ್ತಾರೆ. ಇಲ್ಲೇ ಏನಾರ ಗಲ್ಗಲಾಟೆ ಮಾಡ್ಕೊಂಡ್ರೆ ಹುಡುಗರು ಅಂತ. ಹಂಗೆ ನಮ್ಮ ಗೆಳೆಯ ಏನೋ ಮನೆಗೆ ಸಾಮಾನು ಬೇಕು ಅಂತ ಸಾಮಾನು ತಗೊಂಡು ಬರ್ತಾವನೆ. ಯಾವ ಅಂಗಡಿ ಕರ್ಕೊಂಡು ಹೋಯ್ತಾನ ಗೊತ್ತಿಲ್ಲ ಒಟ್ಟಿನಲ್ಲಿ. ನಮ್ಮ ಗೆಳೆಯ ಪ್ಲಮ್ಮಿಂಗ್ ಆಗಿರ್ಬೋದು, ಎಲೆಕ್ಟ್ರಿಕ್ ಆಗಿರ್ಬೋದು, ಇದೇ ಅಂಗಡಿಲಿ ನಾವು ತಗೊಂಡಿದ್ದಂತೆ. ಅದಕ್ಕೋಸ್ಕರ ಈ ಅಂಗಡಿಗೆ ಕರ್ಕೊಂಬಂದಿದ್ದಾನೆ ಜಕ್ನಳ್ಳಿಲಿ. ನಮ್ಗೆ ಆಪ್ಷನ್ಸ್ ಇರೋದು ಮಂಡ್ಯ, ಜಕ್ನಳ್ಳಿ, ಪಾಂಡವಪುರ, ಈ ಥರ ಮೂರಲ್ಲಿ ಯಾವ್ದಾರ ಒಂದು ಊರು.
ಅಯ್ಯೋ ಸುಮ್ಮನಿರಪ್ಪ, ಇರೋದು ಒಂದು ಸ್ವಲ್ಪ ಮಾಡಮ್ಮ, ಫಿನಿಶಿಂಗ್ ಮಾಡಮ್ಮ, ಈ ಮನೆ ಸಾಕು.
ಆಯ್ತು.
ಸೈಪು
ಕೆಂಪಣ್ಣ ಇಲ್ಲೇ ಬಂದಿದ್ದ, ನಮ್ಮ
ಇದು ಯಾರಿಗೆ?
ಸರಿ.
ಮೈದ ಕಳಿಸಿದ, ಕೆಂಪಣ್ಣ ಜಕ್ಕನಳ್ಳಿಗೆ ಬಂದ ನೋಡು ಅಂತ.
ಹಾಂ ಹೌದಾ? ಹಾಂ
ಇದುವಾ ಇವ್ರದೆಯಾ?
ಹಾಂ, ಅಲ್ಲ,
ಹಾಂ
ಕೆಂಪಣ್ಣ ಅಂಗಡಿಗೆ ಬಂದ ನೋಡು.
ಅಣ್ಣ, ಅದು ಯಾವುದೋ ನಂದೊಂದು ಸಾಕೆಟ್ ಹೇಳಿದ್ರಲ್ಲ, ಅದು ಬೇರೆ, ಅದು ಯಾಕೆ ಹಾಕಿ?
ಅದು ಹಾಕ್ಬಿಡಿ, ಹಾಕ್ಬಿಡಿ ಅದನ್ನು ಅಲ್ಲಿ
ಸಾಕೆಟ್ ಯಾವುದು?
ಎರಡು ಎರಡು.
ಹೇಳ ಹಾಕೋದಲ್ಲ ಅಲ್ಲೇ
ಹಾಂ.
ಹಾಕಿರೋದ.
ಟೂ ಮಾಡು.
ಯಾವುದು?
ಆಯ್ತು.
ಒಟ್ನಲ್ಲಿ ಅವರು ಬರ್ಕೊಟ್ಟಿದ್ದ ಐಟಮು ಆರು ಸಾವಿರದ ಆರುನೂರು ರೂಪಾಯಿ ಏನೋ ಬಿಲ್ ಅದು. ಒಬ್ಬರೇ ಏನಾರ ಬಂದ್ಬಿಟ್ಟಿದ್ರಂತೂ ನಿಜವಾಗ್ಲೂ ತಗೊಂಡು ಹೋಗೋಕೆ ಆಯ್ತಿರ್ಲಿಲ್ಲ. ದೊಡ್ಡ ಗಾಡಿ ಮಾಡಬೇಕು ಅಂತಂದರೆ ಅದಕ್ಕೆ ಬಾಡಿಗೆ ಅವರು ಕರೆದೇಟ್ಗೆ ಬಂದಾರೋ ಇಲ್ವೋ, ಇವರು ಕರೆಕ್ಟಾಗಿ ಟೈಮಿಗೆ ಸರಿಯಾಗಿ ಇವೆಲ್ಲ ಐಟಮ್ ತಂದು ಕೊಡಬೇಕು. ಕಷ್ಟ ಆಗ್ಬಿಡೋದು ಒಬ್ಬ ಆಗಿದ್ರೆ. ಪೈಪ್ ಏನು ತೂಕ ಒಸಿ ತೂಕ ಇಲ್ಲ, ಏಕೆಂತಂದರೆ ಒಂದು ಹದಿನಾರು ಹದಿನೇಳು ಕಿಲೋಮೀಟ್ರ್ ಆಗುತ್ತೆ ಈಗ ನಮ್ಮೂರಿಗೆ. ಅವ ಹಿಂಗೆ ಹಗಲ ಮೇಲೆ ಮಡಿಕ ಬರ್ಬೇಕು, ಅದು ಬೈಕಲ್ಲಿ ಅಂತ ಅಂದಾಗ ಹಂಸ ಹತ್ರ ಎಲ್ಲ ಕುಲ್ಕಿ ಪಲ್ಕಿ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡೋದು. ಹೆಂಗೋ ಸದ್ಯಕ್ಕೆ ನಮ್ಮ ಗೆಳೆಯ ಬಂದದಕ್ಕೆ ಒಳ್ಳೇದೇ ಆಯಿತು, ಫೈನಲಿ ತಗೊಬಂದು. ಒಟ್ನಲ್ಲಿ ಅಣ್ಣರೆಲ್ಲ ಐಟಮ್ ಏನೇನು ಬರ್ಕೊಟ್ಟಿದ್ರೆ ಎಲ್ಲನೇ ತಂದಾಯಿತು. ಆಮೇಲೆ ಜಕ್ನಳ್ಳಿಗೆ ಹೋಗಿದ್ದೋ, ಸಿರಪ್ ತರೋದ ಮರ್ತ್ಬಿಟ್ಟು, ನಮ್ಮ ಮೈಕ್ಳಿಗೆ ಹುಷಾರಿರ್ನಿಲ್ವಲ್ಲ, ಸಿರಪ್ ತರಬೇಕಾಯ್ತು. ಆಮೇಲೆ ಈ ಮಧ್ಯ ಗ್ಯಾಪಲ್ಲಿ ಓಡೋಗಿ ಅವಕ್ಕೆ ಸಿರಪ್ ತಗೊಬಂದೆ. ಹಿಂಗೆ ಒಬ್ಬ ಎಲ್ಲ ಕಡೆ ಓಡಾಡಬೇಕು. ಇನ್ನೇನು ಈಗ ಊಟದ ಸಮಯ, ಈಗ ಊಟ ತರೋಕ್ಕೆ ಮನೆಗೆ ಹೋಗಬೇಕು. ಏಯ್ ಕಡ್ತ ಮುದ್ದೆಯ ತ ಎರಡು ಸಿರಪ್ ತಂದೀವಿ, ಒಂದು ಡೋಲದು, ಇನ್ನೊಂದು ಬೇರೆದು, ಸ್ಟ್ರಾಂಗ್ ಅಂತೆ ಅದು.
ಹ್ಮ್ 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 ಯಾವುದು ಇನ್ನೊಂದು?
ಹಾಂ,
ಹ್ಮ್ ಎಷ್ಟೆಷ್ಟು ಎಮ್ ಎಲ್ ಸ್ಟ್ರಾಂಗ್ ಆದ್ರೆ ಇಬ್ರಿಗೂ?
ಐದೈದು ಎಮ್ ಎಲ್. ಹಾಂ, ಒಂದು ಮೂರು ಎಮ್ ಎಲ್ ಹಾಕು, ಒಂದು ಐದು ಎಮ್ ಎಲ್ ಹಾಕು.
ಏ ಹ್ಞೂ,
ಹಾಂ,
ಅವ್ನು ಕಾಕ ಮಾಡೋದು.
ಉಪ್ಸಾರೇನೋ ಎರಡು ಟೀಲ್ ಪಾತ್ರೆ ಇಲ್ವೇನೋ ಅನ್ನುವಂಗೆ ಚೊಂಬಲ್ ಮಾಡವಳೆ.
ಏ ಕುಕ್ಕರ್ಗೆ ಹಾಕೊಂಡಿದ್ದೆ, ಅನ್ನ ಮಾಡಕ್ಕೆ ಇದ್ಬೇಕಲ್ಲ, ಅದಕ್ಕೆ ಹತ್ತು
ಹಾಂ ಹಾಂ
ಏನು?
ಹಾಂ ಡೋಲೋ ಓಪನ್ ಮಾಡಿಬಿಡ, ಅದು ಹಾಕು.
ಹ್ಞೂ
ಒಂದು ಮೂರು ಎಮ್ ಎಲ್ ಐದು ಎಮ್ ಎಲ್ ಹಾಕಿರೋದ.
ಹ್ಞೂ ಡೋಲ ಅದು ಎಮರ್ಜೆನ್ಸಿಗೆ ಅಷ್ಟೇ, ಅದು ಅಲ್ಲಿ ಕೊಡೋದು ಡಾಕ್ಟ್ರು ಅಷ್ಟೇ.
ಹ್ಞೂ ಸುಮ್ಮನೆ ಇರಲ್ಲ, ಬರ್ತೀನಿ. ನಮಗೆ ಸುತ್ತಿ ಸುತ್ತಿ ಸಾಕಾಗ್ಬಿಟ್ಟದೆ. ಆ ಜಕ್ನಳ್ಳಿ ಆಯಿತು, ಅಲ್ಲಿಂದ ಮರ್ತ್ಕೊಂಡು ಔಷಧಿಗೆ ಹೋಗಿ ಈಗ ಸುಂಕತಣ್ಣವ್ರಿಗೆ ಹೋಗಿ, ಸುಂಕತಣ್ಣವ್ರಲ್ಲಿ ಹೋಗಿ ತಗೊಬಂದು
ಆವಾಗಲೇ ತಂದ್ಕೊಡುವೆ.
ಮರ್ತ್ಕಂಡು ಅಂತ ಹೇಳಲಿಲ್ವಾ?
ತಂದಿದೆ ತಾನೇ ನೀನು ಸಿರಪ?
ಅಯ್ಯೋ ಫೋಟೋ ಅದೇ ತಗೊಂಡೋಗಿ ತೋರಿದ್ರೆ ಅದೇ ಕಂಪ್ನಿ ಇದೇ ಕಂಪ್ನಿ, ಹಂಗದೆ ಹಿಂಗದೆ ಕತೆ ಹೊಡಿತಾರೆ. ಅಲ್ಲಿ ಒಂಥರ ಇದ್ದಾವ ಸಿರಪ್ಗಳು, ಸಾವಿರ ಥರ ಅವೆ.
ಹ್ಞೂ ಹ್ಞೂ ಅದಾಗಿದ್ರೆ ಅವತ್ತು ಒಂಟೆ ಹೋಗಿದ್ವಲ್ಲ.
ಹಾಂ, ಹೊಂಟೋಗಿದ್ದಾವೆ ಒಂದು ಸಲ ಹಾಕ್ತೆ ಇಟ್ಕೆಯ.
ಹ್ಞೂ ವಿಜಯಣ್ಣ ಅಲ್ಲಿ ದೇವಸ್ಥಾನದಲ್ಲಿ ತಂದು ಕೊಟ್ಟಿದ್ದು ಓಪನ್ ಆಗಿತ್ತು ಅಂದ್ಬಿಟ್ಟು ಕೊಟ್ಟಿರಲ್ಲ ನಾವು.
ಹಾಂ ಹಾಂ ಅವನು ಯಾವ ಮೆಡಿಕಲಲ್ಲಿ ತಗೊಂಬಂದಿದ್ನೋ ಆ ಮೆಡಿಕಲ್ಗೆ ಹೋದ್ರೆ ಸಿಗ್ತವೆ, ಯಾರಿಗೆ ಗೊತ್ತು.
ಎಲ್ಲಿ ಕೇಳ್ಬೇಕಾಯ್ತು ನೀನು ಎಲ್ಲಿ ತಂದಿದೆ ಅಂತ.
ಏನು ಓಲಿ ಅಂತ ಎತ್ಕೊಂಡು ನಿಂತೀವನಿಲ್ಲ, ತೆಗೆದು ಎಸ್ಬಿಡ್ತೀನಿ ಕೆಳಕ್ಕೆ. ಹಾಂ
ನನಗೂ ಹಂಗೆ ಕೆಲಸ ಕೊಡ್ತಾನೆ ಈಗೀಗ ಅಮ್ಮ ಎತ್ಕೋ.
ಇಲ್ಲಿ ಹಿಂಗೆ ತಾನೆ ನಿಂಗೆ.
ನನಗೆಯ ಹೊಡೆದನಾ?
ಹ್ಞೂ ಹ್ಞೂ
ಈ ಊಟವ ನೀನೇ ತಿಂದ?
ಹ್ಞೂ.
ಯಾವಾಗ?
ಆಗ.
ಆಗ ಎಷ್ಟು
ಹ್ಞೂ.
ಈಗ
ಎಷ್ಟು ತಿಂದೆ?
ಚಾಚಿ.
ಜಾಸ್ತಿಯಾ?
ರೇ ಉಪ್ಪಿನಕಾಯಿ ಬೇಕಾದ್ರೆ ಒಂದು ಲೋಟಕ್ಕೆ ತಕ ಹಾಕೋ, ಅಲ್ಲೇ ಫ್ರಿಜ್ಜಲ್ಲವೇ.
ಹ್ಞೂ.
ಒಂಚೂರು ಅಂತೆ ಮತ್ತೆ ಉಪ್ಪಿನಕಾಯಿ ಖಾರ ಎಲ್ಲನ ಹಾಕು.
ರೇ ಹ್ಞೂ, ಉಪ್ಪಿನಕಾಯಿ ಇಲ್ಲವೇ ಹಾಕೋ.
ಹಾಂ
ಅಪ್ಪ ಆಡು ತಂದು.
ನಾನು ಒಳಗೆ ಸಾಂಬಾರನ್ನು ಇದನ್ನು ತುಂಬ್ಕೋತೀನಿ, ಅನ್ನ ಮುದ್ದೆ ತುಂಬಿನಿ, ಖಾರ ಹಾಕ್ಬಿಟ್ಟು ಸಾರು ತುಂಬ್ತೀನಿ.
ಹಾಂ ಹಾಂ ಹಾಂ
ಹ್ಞೂ,
ಏನು ಸ್ಪೂನು?
ಖಾರ ಹಾಕೋಕೆ.
ಹಾಂ ಹಾಕು.
ಹ್ಞೂ, ತಟ್ಟೆ ಇಲ್ಲೇ ಕೊಡ್ಬೇಕಾ?
ಇಲ್ಲಿ ಹ್ಞೂ ಕೊಡು ಒಂದು ಮೂರ.
ಇಲ್ಲಿಯವ ಬೆಳಗ್ಗೆ ಕೊಡ್ಬೇಕು.
ಹಾಂ
ಬರಲ್ಲ ಮನೆಕೊಬಿಟ್ಟೆ ಅನ್ನ ಅಂತಿಲ್ಲ, ಮುದ್ದೆ ತಡಕ್ಕಾಗ್ದು ಅನ್ನದವರಲ್ಲ. ದಬಾಕ್ತೀನಿ ತಟ್ಟೆ. ಅದೇ ಮೇಕ್ ಮುಡ್ಗಿನಿ ಮೂಡಲ್ಲ, ಇದ್ರ ಮೇಕ್ ಮುಡ್ಗಿನಿ. ಅನ್ನೋದು ಕೈ ಅನ್ನೋದು ಕೈ ಹಾಕ್ಲಿಲ್ಲ, ಸೋಟ್ ಹಾಕ್ತೆ.
ಇಲ್ಲಿ ಉಪ್ಪಿನಕಾಯಿ ಎಲ್ಲ ಮುಡುಗದೆ,
ಮರ್ತ್ಬಿಟ್ಟೆ. ಅದೇನು ಮಾಡಿ ಹಪ್ಳ ಉಪ್ಸರ್ಗಾಕರ
ಹಪ್ಪಳ ಎಲ್ಲ ಹಾಕಿದೆ. ಹಾಕಿದ್ರೆ ಏನಾಗದು? ಹ್ಞೂ ಕರ್ಮ ಕನ್ವಗು. ಏನೋ ಒಲ್ಲೆ ಅಂತಿದ್ರ, ತಿನ್ನಿಕ್ಕಿಲ್ಲ ಅಂತಿದ್ರಾ?
ಅನ್ನೋದು ಕೈ ಕೊಡಲಿಲ್ಲ.
ನನ್ನ ದಿನನಿತ್ಯದ ಕೆಲಸ ಹಿಂಗಿರ್ತವೆ. ಇಷ್ಟೆಲ್ಲ ಶ್ರಮ ಪಡ್ತಾ ಇರ್ಬೇಕು. ಅಲ್ಲಿ ನೀರು ಇಲ್ಲ, ಕೈ ತೊಳ್ಕೊಳಕ್ಕೂ ಸಂಪ್ ಮಾಡಿಲ್ವಲ್ಲ, ನೀರು ತಗೊಬರೋಕ್ಕೆ ಅಂತ ಬಂದದ್ದು. ಊಟ ತಗೊಬಂದು ನೋಡಿದ್ದೀನಿ. ಅಣ್ಣ ಬರ್ರಿ, ಊಟ ಮಾಡ್ಕೊ ಬನ್ನಿ. ಬಣ್ಣ
ಎಲ್ಗೋದ ಮರಿಯ?
ಏ ಊಟ ತಗೊಬಂದೆ. ಅವಾಗ ಹಾಕು ಅಂತಂದೆ, ಹಾಕ್ಲಿಲ್ಲ. ಊಟಕ್ಕೆ ಹಪ್ಳ ಇದ್ದರೆ ಚಂದ, ಊಟ ಊಟ ಮಾಡಬೇಕು ಅಂತಂದರೆ ಹಿಂಗೆ ಹೊರ್ಗೆ ಹಿಂಗೆ ಕೆಲಸ ಮಾಡುವಾಗ ಅಣ್ಣರಿಗೆಲ್ಲ ಚೆನ್ನಾಗಿ ಊಟ ಕೊಡಬೇಕು, ನೋಡ್ಕೋಬೇಕು ಅಂತ ತಿರ್ಗಾ ಮನೆಗೆ ಬಂದು ಹಪ್ಳ ಹಾಕ್ಸ್ಕೊಂಡು ತಗೊಂಡೋದೆ. ಮತ್ತು ಊಟ ಆದಮೇಲೆ ಟೀ ಕೊಡೋದು, ಒಂದೆರಡು ಎರಡು ಕಪ್ಪು ಮೂರು ಕಪ್ಪಷ್ಟು ಟೀ ಕಾಯಿಸ್ಕೊಂಡು ತಗೊಂಡೋಗಿ ಕೊಡೋದು. ಆಮೇಲೆ ಕಬ್ಬನ್ ಗದ್ದೆ ತರಗ್ ಬಾಯ್ತದೆ ಹೊಲ್ತವು, ಈ ತರಗೆ ಬೆಂಕಿ ಇಟ್ಟಕ್ಕೆ ಹೋಗ್ಬೇಕು. ಕೆಲಸ ಹಿಂಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸಿಕ್ಕಾಬಟ್ಟೆ ಇರ್ತವೆ ಕೆಲಸಗಳು, ಪುರ್ಸತ್ತೇ ಇರಿಕಿಲ್ಲ. ಅದ್ರ ಮಧ್ಯೆ ಈ ವಿಡಿಯೋಗಳು. ಕಬ್ಬನ್ ಗದ್ದೆ ಕೆಲಸ ಸಿಕ್ಕಾಬಟ್ಟೆ ಪೆಂಡಿಂಗ್ ಉಳ್ದದೆ ಅಂತ ಹೇಳಿದ್ನಲ್ಲ, ಇವಾಗೆಲ್ಲ ತರಗೆಲ್ಲ ಬೆಳೆದು ಒಂದು ಗದ್ದೆ ತಾವು ಮಾತ್ರ ಈಗ ಬೆಂಕಿ ಹಸಿರೋದು. ಇನ್ನು ಎರಡು ಗದ್ದೆ ತಾವು ಬೆಂಕಿ ಹಸೋದೈತೆ, ಅವೆಲ್ಲನೇ ರೆಡಿ ಮಾಡಬೇಕು. ಒಬ್ಬ ಎಲ್ಲ ಕಡೆ ಓಡಾಡಬೇಕು, ಎಲ್ಲ ಕಡೆ ಓಡಾಡಬೇಕು.
ಇತ್ತಾಗೆ ಮಾಮೂಲಿ ಇನ್ನು ವೀಡಿಯೋ ಎಡಿಟಿಂಗು. ಒಂದು ಸತಿ ಏನಪ್ಪ ಅಂತಂದರೆ, ಒಂದು ವ್ಯವಸಾಯ ಮಾಡಬೇಕು, ಇಲ್ಲ ಬರೀ ವೀಡಿಯೋ ಮಾಡ್ಕೊಂಡೇ ಇರಬೇಕು. ಕೆಲವು ವೀಡಿಯೋಸ್ ನೋಡ್ತೀವಲ್ಲ, ಅವ್ರಿಗೆ ಏನು ಕ ಇತ್ಲಿ ಕಡ್ಡಿ ಹತ್ತಕ್ಕೆ ತೆಗೆದು ಮಡಗುವಂಥ ಕೆಲಸ ಇರಲ್ಲ ಗದ್ದೆ ಹತ್ರ. ಅಂಥವ್ರು ಆರಾಮಾಗಿ ನೋಡಪ್ಪ, ಮಾಮೂಲಿ ಎಡಿಟ್ ಮಾಡೋಕ್ಕೆ ಬೇರೆಯವ್ರು ಇರ್ತಾರೆ, ಅವರು ವೀಡಿಯೋ ಶೂಟ್ ಮಾಡ್ತಾರೆ, ಇಲ್ಲ ಅವರೇ ಎಡಿಟು ಮಾಡ್ಕೋಬೋದು. ಬಟ್ ಆ ಕೆಲಸ ಅವ್ರದ್ದೇ. ಆ ಎಡಿಟಿಂಗು ವೀಡಿಯೋ ಮಾಡೋದು ಬಿಟ್ಟರೆ ಬೇರೆ ಏನು ಇರಲ್ಲ, ಮಾಮೂಲಿ ಓಡಾಡ್ಕೊಂಡು ಇರ್ತಾರೆ. ಆ ಥರದ್ದೊಂದು ಲೈಫ್ ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ಬಟ್ ಇಲ್ಲಿ ಒಂದು ಫ್ಯಾಮಿಲಿ, ಇತ್ತಾಗೆ ಜಮೀನು, ಇತ್ತಾಗೆ ಮನೆ, ಏನು ಮನೆ ಕೆಲಸ ನಡೀತದೆ ಅದು, ಅದ್ರ ಮಧ್ಯೆ ಮಕ್ಳಿಗೆ ಹುಷಾರಿಲ್ಲ ಅನ್ನೋದು, ಈ ಥರ ಎಲ್ಲ ಇದ್ದಾಗ ಸ್ವಲ್ಪ ಡೈಲಿ ಆ್ಯಕ್ಟಿವ್ ಆಗಿರೋಕ್ಕೆ ಸ್ವಲ್ಪ ಸಿಕ್ಕಾಪಟ್ಟೆ ಕಷ್ಟ ಆಗೋಗುತ್ತೆ. ಇರಲಿ, ಹೆಂಗೋ ಮೇಂಟೈನ್ ಮಾಡ್ಕೊಂಡು ಹೋಗೋದ ನೋಡಮ್ಮ, ಅಂಥ ದಿನಗಳೇನಾರ ಯಾವಾಗಾರ ಬರ್ತವೆ ಹೆಂಗೆ ಅಂತ ಅಂದ್ಬಿಟ್ಟು. ಮತ್ತು ಈಗಾಗಲೇ ಟೀ ಕೊಟ್ಬಿಟ್ಟು ಬಂದಿದ್ದೆ, ಟೀ ಕೊಟ್ಬಿಟ್ಟು ಬಂದಾಯಿತು. ಗದ್ದೆ ಕೆಲಸ ಮಾಡೋಕೆ ಬಂದೆ. ಇನ್ನೇನು ಅವರು ಹೊರಡೋ ಸಮಯ ಏನೋ ನೋಡಮ್ಮ. ಅದಾದರೆ ಆ ವಿಡಿಯೋಸ್ ಈಗ ಅವ್ರು ಹೊರಡೋ ಸಮಯದಲ್ಲಿ ಮಾಡಿರ್ತೀನಿ, ಇಲ್ಲ ಅಂತಂದರೆ ಈ ವಿಡಿಯೋ ಇಲ್ಲಿಗೆ ಎಂಡಾಗಿರುತ್ತೆ. ನಿಮ್ಮ ಪ್ರೀತಿ ಅಭಿಮಾನ ಇರಲಿ, ನೋಡಮ್ಮ. ನಾವು ಸ್ವಲ್ಪ ಈಗ ಸಸಿ ನೆಟ್ಟೆಟ್ಕೆ ಅದು ದೊಡ್ಡ ಮರ ಆಗಲ್ಲ, ಪುಟ್ಟ ಪುಟ್ಟದಾಗ ಅದು ಬೆಳ್ಕ ಬೆಳ್ಕೊಂಡು ಮರ ಆಗೋದು. ಆ ಥರ ಆಗೋಕ್ಕಾಗುತ್ತೋ ಆಗಲ್ವೋ ನೋಡೋಣ. ನಿಮ್ಮ ಆಶೀರ್ವಾದ ಇರಲಿ. Thank you.
ಮಾಡ ಏನ ಸುತ್ತ ಮಳೆ ಬರುವಂಗೆ ಇದೆ. ಕೆಲಸ ಇವತ್ತಿಗೆ ಆಗಿರಲ್ಲ, ಇವತ್ತಿಗಾಗಲ್ಲ, ಇನ್ನೂ ನಾಳೆನೂ ಇರುತ್ತೆ ಕೆಲಸ. ನೋಡಮ್ಮ, ಒಟ್ಟಿನಲ್ಲಿ ನಾಳೆ ಫಿನಿಶ್ ಮಾಡಿಬಿಡ್ಬೋದು ಅಂತ ಅನ್ಕೋತೀನಿ. ಧನ್ಯವಾದಗಳು ನಿಮ್ಮೆಲ್ಲರಿಗೂ ಸಹ.